Mustafabad ಇನ್ಮುಂದೆ kabirdham, ಯೋಗಿ ಘೋಷಣೆ. ಕಬ್ರಿಸ್ತಾನಗಳಿಗೆ ಹೋಗುತ್ತಿದ್ದ ಹಣ ಈಗ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆ. ಕಳೆದ ದಶಕದಲ್ಲಿ ಭಾರತ ಕಂಡ ಪರಿವರ್ತನೆಯನ್ನ ಹೊಗಳಿದ ಯುಪಿ ಸಿಎಂ. ಮುಸ್ತಫಾಬಾದ್ ಇನ್ನು ಮುಂದೆ ಕಬೀರ್‌ಧಾಮ್ ಎಂದು ಕರೆಯಲ್ಪಡಲಿದೆ ಎಂದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಘೋಷಿಸಿದ್ದಾರೆ. ಸಂತ ಅಸಂಗ್ ದೇವ್ ಮಹಾರಾಜರ 3 ದಿನಗಳ ಪ್ರಕಟೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸಿಎಂ ಯೋಗಿ ಲಖಿಂಪುರ ಖೇರಿಯ ಮುಸ್ತಫಾಬಾದ್ನಲ್ಲಿರುವ kabirdham ಆಶ್ರಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಈ ಘೋಷಣೆಯಾಗಿದೆ. ಬಳಿಕ ಮಾತನಾಡಿದ ಅವರು, 2014ರ ನಂತರ ಎಲ್ಲಾ ಧಾರ್ಮಿಕ ಸ್ಥಳಗಳ ಅಭಿವೃದ್ಧಿಗೆ ಹಣವನ್ನು ಹಂಚಿಕೆ ಮಾಡಲಾಗುತ್ತಿದೆ. ಆದರೆ ಮೊದಲು ಅಂತಹ ಹಣವನ್ನು ಸ್ಮಶಾನಗಳಿಗೆ ಸೀಮಿತಗೊಳಿಸಲಾಗಿತ್ತು ಎಂದು ಹೇಳಿದ್ದಾರೆ. ಕಾಶಿ, ಅಯೋಧ್ಯೆ, ಕುಶಿನಗರ, ನೈಮಿಷಾರಣ್ಯ, ಶುಕ್ತೀರ್ಥ, ಮಥುರಾ, ವೃಂದಾವನ, ಬರ್ಸಾನ, ಗೋಕುಲ, ಬಲ್ದೇವ್ ಅಥವಾ ಗೋವರ್ಧನ ಆಗಿರಲಿ, ಅಲ್ಲಿ ಅಭಿವೃದ್ಧಿ ಕಾರ್ಯಗಳಿಗಾಗಿ ಹಣವನ್ನು ಒದಗಿಸಲಾಗಿದೆ. ಆದರೆ ಮೊದಲು ಈ ಹಣವು ಬೇರೆಡೆಗೆ ಹೋಗುತ್ತಿತ್ತು. ಕಬ್ರಿಸ್ತಾನಗಳ ಸುತ್ತಲೂ ಗಡಿಗಳನ್ನು ನಿರ್ಮಿಸಲಾಗಿತ್ತು. ನಾನು ಇಲ್ಲಿಗೆ ಬಂದಾಗ ನಾನು ಈ ಗ್ರಾಮದ ಬಗ್ಗೆ ವಿಚಾರಿಸಿದೆ. ಅದರ ಹೆಸರು ಮುಸ್ತಫಾಬಾದ್ ಎಂದು ನನಗೆ ತಿಳಿಯಲಾಯಿತು. ಇಲ್ಲಿ ಎಷ್ಟು ಮುಸ್ಲಿಮರು ವಾಸಿಸುತ್ತಿದ್ದಾರೆ ಎಂದು ನಾನು ಕೇಳಿದೆ. ಆದರೆ ಅವರು ಒಂದೇ ಒಂದು ಇಲ್ಲ ಎಂದು ಹೇಳಿದರು. ಆದರೂ ಹೆಸರು ಮುಸ್ತಫಾಬಾದ್ ಆಗಿಯೇ ಉಳಿದಿದೆ. ಈ ಹೆಸರನ್ನ kabirdham ಎಂದು ಬದಲಾಯಿಸಬೇಕೆಂದು ನಾನು ಹೇಳಿದೆ ಎಂದು ಮುಖ್ಯಮಂತ್ರಿ ಯೋಗಿ ಹೇಳಿದ್ದಾರೆ. ಕಳೆದ ದಶಕದಲ್ಲಿ ಭಾರತ ಕಂಡಿರುವ ಪರಿವರ್ತನೆಯನ್ನ ಎತ್ತಿ ತೋರಿಸುತ್ತಾ ಸಿಎಂ ಯೋಗಿ, ಕಳೆದ 11 ವರ್ಷಗಳಲ್ಲಿ ವಿಷಯಗಳು ಹೇಗೆ ಬದಲಾಗಿವೆ ಎಂಬುದನ್ನು ನೀವು ನೋಡಿರಬೇಕು. 2014ಕ್ಕಿಂತಲೂ ಮೊದಲು ವಿಶ್ವದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾಗಿದ್ದರೂ ಭಾರತದ ಭವಿಷ್ಯದ ಬಗ್ಗೆ ಪ್ರಶ್ನೆಗಳಿದ್ದವು. ವ್ಯಾಪಕ ಭ್ರಷ್ಟಾಚಾರ ಮತ್ತು ಆಡಳಿತ ಮತ್ತು ಸಾರ್ವಜನಿಕ ಸೇವೆಗಳಿಗೆ ಜನರಿಗೆ ಪ್ರವೇಶವನ್ನು ನಿರಾಕರಿಸುವ ಉದ್ದೇಶಪೂರ್ವಕ ಪ್ರಯತ್ನಗಳು ವ್ಯಾಪಕವಾಗಿದ್ದವು. ನಂಬಿಕೆ ನಿರಂತರವಾಗಿ ದಾಳಿಗೆ ಒಳಗಾಗುತ್ತಿತ್ತು ಮತ್ತು ಭ್ರಷ್ಟಾಚಾರ ಮತ್ತು ಅಪ್ರಾಮಾಣಿಕತೆಯು ಪ್ರತಿದಿನ ಹೊಸ ದಾಖಲೆಗಳನ್ನು ಸ್ಥಾಪಿಸುತ್ತಿತ್ತು ಎಂದಿದ್ದಾರೆ.